ನೀವು ನೋಡ್ತಿದ್ದೀರಾ Sagar update channel. ಇವತ್ತಿನ ವಿಡಿಯೋದಲ್ಲಿ 2023-24ನೇ ಸಾಲಿನಲ್ಲಿ ಯಾರೆಲ್ಲ inter caste marriage ಆಗಿದ್ದೀರಲ್ವಾ, ಅಂಥವರು ಪ್ರೋತ್ಸಾಹಧನಕ್ಕೆ ಅರ್ಜಿನ ಸಲ್ಲಿಸಿರ್ತೀರ. ಬಟ್ ನಿಮ್ಮ ಸ್ಟೇಟಸ್ಸು ಹೇಗೆ ಚೆಕ್ ಮಾಡ್ಕೋಬೇಕು ಮತ್ತು ಸ್ಟೇಟಸ್ ಅಪ್ರೂವ್ಡ್ ಆಗಿದೆನೋ ಅಥವಾ ರಿಜೆಕ್ಟ್ ಆಗಿದೆನೋ ಅಥವಾ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಅಂತನೋ ಈ ವಿಡಿಯೋದಲ್ಲಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟು ನಿಮ್ಮ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಸರ್ಚ್ ಬಾರಲ್ಲಿ SWD services ಅಂತ ಟೈಪ್ ಮಾಡಿ. ಟೈಪ್ ಮಾಡಿದ ನಂತರ ಇಲ್ಲಿ SWD services Karnataka gov.in ಅಂತ ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡ್ಕೋಬೋದು, ಸಮಾಜ ಕಲ್ಯಾಣ ಇಲಾಖೆ ಅಂತ ಫಸ್ಟ್ನೇ ವೆಬ್ಸೈಟ್ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈಗ ಸಮಾಜ ಕಲ್ಯಾಣ ಆಯುಕ್ತಾಲಯ ಅಂತ ಈಗ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಯಿತು. ಈಗ ಕೆಳಗಡೆ ಸ್ಕ್ರೋಲ್ ಮಾಡ್ಕೊಂಡು ಬಂದು ಈಗ ನೋಡ್ಕೋಬೋದು, ಸಾಮಾಜಿಕ ಅಭಿವೃದ್ಧಿ ಕಾರ್ಯಕ್ರಮಗಳು ಅಂತ ಅದ್ರ ಕೆಳಗಡೆ ಇಲ್ಲಿ ಅಂತರ್ಜಾತಿ ವಿವಾಹಿತ ದಂಪತಿಗಳಿಗೆ ಪ್ರೋತ್ಸಾಹಧನ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಸಮಾಜ ಕಲ್ಯಾಣ ಇಲಾಖೆದು ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ದು ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. Incentive for inter caste marriage district wise details ಅಂತ ಇಲ್ಲಿ ಕಾಣಿಸ್ತಾ, ಅಂದರೆ ನಿಮ್ಮ ಜಿಲ್ಲೆ ವೈಸು ಯಾರ್ಯಾರು ಆ ಅರ್ಜಿನ ಸಲ್ಲಿಸಿರ್ತೀರ, ಅವ್ರದ್ದು ಅರ್ಜಿ ಏನು ಅಪ್ರೂವ್ಡ್ ಆಗಿದೆನೋ ಅಥವಾ ರಿಜೆಕ್ಟ್ ಆಗಿದೆನೋ, ಏನು ಪೆಂಡಿಂಗಲ್ಲಿದೆನೋ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆನೋ ಅಂತ ಅದ್ರ ಬಗ್ಗೆ ಈಗ ತಿಳಿಸ್ಕೊಡ್ತೀನಿ. ಇಲ್ಲಿ ಸೆಲೆಕ್ಟ್ ಇಯರ್ ಅಂತ ಕಾಣಿಸ್ತಿದೆ ಅಲ್ವಾ, ಈಗ ನಾನು 2023-24ನೇ ಸಾಲಿನದು ಈಗ ಕ್ಲಿಕ್ ಮಾಡ್ಕೋತೀನಿ. ಈಗ ಸಬ್ಮಿಟ್ ಅಂತ ಕಾಣಿಸ್ತಿದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದ ನಂತರ ಈಗ ಇಲ್ಲಿ ನಿಮ್ಮ ಜಿಲ್ಲೆ ಯಾವುದಾಯ್ತೋ ಅದನ್ನು ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಈಗ ನಿಮ್ಮದು ಇಲ್ಲಿ ಡಿಸ್ಟಿಕ್, ಈಗ ನಿಮ್ಮದು ತಾಲೂಕು ಯಾವುದಿದೆ ಅದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ನೋಡ್ಬೋದು ನೀವು ಈ ರೀತಿ ಇಲ್ಲಿ ಸೀರಿಯಲ್ ನಂಬರು ಮತ್ತು ಅಪ್ಲಿಕೇಶನ್ ID ಬರುತ್ತೆ, ಮತ್ತು ಅಪ್ಲೈ ಮಾಡಿರೋರ ನೇಮು ಮತ್ತು ಅವ್ರ ಜಿಲ್ಲೆ, ಆಮೇಲೆ ತಾಲೂಕು, ಮತ್ತು ಅಪ್ಲೈ ಮಾಡಿರ್ತಾರಲ್ವ ಅವ್ರ ಕ್ಯಾಸ್ಟು, ಮತ್ತು ಅಪ್ಲಿಕೇಶನ್ ಸ್ಟೇಟಸ್ ಏನು, ಅವ್ರು ರಿಸೀವ್ಡ್ ಮಾಡ್ಕೊಂಡವರು ಅಥವಾ ರಿಜೆಕ್ಟ್ ಆಗಿದೆನೋ ಅಂತ ಇಲ್ಲಿ ನೋಡು. ಅಪ್ಲಿಕೇಶನ್ ಸ್ಟೇಟಸ್ ಇಲ್ಲಿ ರಿಸೀವ್ಡ್ ಅಂತ ಬರ್ತಿದೆ. ಅಮೌಂಟ್ ಸ್ಯಾಂಕ್ಷನ್ಡು ಇಲ್ಲಿ ಇನ್ನೂ ಬಿದ್ದಿಲ್ಲ, ಅವ್ರಿಗೆ ಸ್ಯಾಂಕ್ಷನ್ ಆಗಿಲ್ಲ. ಈ ರೀತಿ ನೀವು ಯಾರ್ಯಾರು ಅರ್ಜಿನ ಸಲ್ಲಿಸಿದ್ದೀರಾ, inter caste marriage ಯಾರಾಗಿದ್ದೀರಾ ಅಂಥವ್ರು ಈ ರೀತಿ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.